ಬಿಜೆಪಿಯ ಪರೋಕ್ಷ ರಾಜಕಾರಣ, ರಾಜ್ಯ ಕಾಂಗ್ರೆಸ್ ನಾಯಕರ ಆರೋಪ. ಇವತ್ತು ಮಧ್ಯಾಹ್ನ 3 ಗಂಟೆಗೆ ಮಾಜಿ ಸಚಿವ ನಾಗೇಂದ್ರರನ್ನ ಬಂಧಿಸಿರುವ ಇಡಿ ತಂಡ. ಇಡಿ ರೇಡ್ ಮತ್ತು ಇಡಿ ಅರೆಸ್ಟ್ಗಳ ಕಾರಣದಿಂದ ಮತ್ತೊಮ್ಮೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ನಡುವೆ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ.
ನಿಮ್ಮ ಆಪ್ತರಿಗೆ 25 ಲಕ್ಷ ಹಣ ಸಂದಾಯ ಆಗಿದೆ ಅಂತ ಹೇಳ್ತಾರೆ.
ಕೊಟ್ಟಿಲ್ಲ, ಯಾರು ಕೊಡ್ಲಿಲ್ಲ,
ಸಂದಾಯ ಆಗಿದೆ ಅಂತ ಹೇಳ್ತೀರಾ ಸರ್?
ಇಲ್ಲ, ಯಾರು ಕೊಡ್ಲಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಸರ್, ಈಗ ತನಿಖೆಯಲ್ಲಿ
ಸುಮ್ಮನೆ ಕರ್ಕೊಂಡು ಬಂದಿದ್ದಾರೆ, ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ, ಮನೆಯಿಂದ ಕರ್ಕೊಂಡು ಬಂದಿದ್ದಾರೆ.
ನಿಮ್ಮ ಆಪ್ತರಿಗೆ 25 ಲಕ್ಷ ಹಣ ಸಂದಾಯ ಆಗಿದೆ ಅಂತ ಹೇಳ್ತಾರೆ.
ಕೊಟ್ಟಿಲ್ಲ, ಯಾರು ಕೊಡ್ಲಿಲ್ಲ,
ಸಂದಾಯ ಆಗಿದೆ ಅಂತ ಹೇಳ್ತೀರಾ ಸರ್?
ಇಲ್ಲ, ಯಾರು ಕೊಡ್ಲಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಸರ್, ಈಗ ತನಿಖೆ.
ನಾಗೇಂದ್ರ ಇಡಿ ವಶ ಮಾಡಿ.
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಅದೇನು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ನಾಗೇಂದ್ರ ಇಡಿ ವಶ ಮಾಡಿ.
ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ, ಅದೇನು ಅವಶ್ಯಕತೆ ಇರಲಿಲ್ಲ. ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತೀವಿ.
ನಾಗೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ನನ್ನ ಕೈವಾಡ ಇಲ್ಲ ಅಂತ. ಈ IT ED ಎಲ್ಲ ಇವ್ರ ಕೈಗೊಂಬೆ ಅಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ಕೈಗೊಂಬೆ. ಈಗ ಮೊನ್ನೆ ಜಾರ್ಖಂಡ್ ಚೀಫ್ ಮಿನಿಸ್ಟರಿಗೆ ಒಳಗೆ ಹಾಕಿದ್ರು. ಸುಪ್ರೀಂ ಕೋರ್ಟ್ ಏನಂತು, ಯಾವ ಸಾಕ್ಷಿ ಆಧಾರದ ಮೇಲೆ ಅವ್ರಿಗೆ ಒಳಗೆ ಹಾಕಿದ್ದೀರಾ ಅಂತ ಅವ್ರಿಗೆ ಬಿಟ್ಟಿಲ್ವಾ? ನೋಡಿ, ಏನು ದಾಖಲೆಗಳು ಕೊಟ್ಟಿದ್ದಾರೆ, ಏನು ವಿಚಾರಣೆ ಮಾಡ್ತಾರೆ ನೋಡೋಣ. ನಾವು ಯಾವುದೂ ಕೂಡ ಹಸ್ತಕ್ಷೇಪ ಮಾಡಲಿಕ್ಕೆ ರೆಡಿ ಇಲ್ಲ ಅಲ್ಲ. ಅಧಿಕಾರಿಗಳ ಕೈವಾಡ ಇದೆ ಅಂತ ಒಪ್ಕೊಂಡಿದ್ದಾರೆ. ನೀವು ಕೂಡ ತೋರಿಸಿದ್ದೀರಾ ತಮ್ಮ ಮಾಧ್ಯಮದಲ್ಲಿ ಒಂದು ಆಡಿಯೋ ರಿಲೀಸ್ನಲ್ಲಿ. ಅದೇ ನಾವು ನಡೆದಿಲ್ಲ ಅಂತ ಹೇಳ್ತಾ ಇಲ್ಲ, ಇವ್ರು ಮಾಡಿಲ್ಲ ಅಂತ ಹೇಳ್ತಾ ಇರೋದಲ್ವಾ. ದದ್ದಲ್ ಅವರಿಗಿರ್ಬೋದು, ನಾಗೇಂದ್ರ ಅವರಿಗೆ ಗಮನಕ್ಕಿಲ್ಲ ಅಂತ ಕೂಡ ನಾವು ಮೇಲ್ನೋಟಕ್ಕೆ ಕಾಣಬಹುದು. ನೋಡಿ, ಒಂದು ಜೀವ ಹೋಗಿದೆ ಸರ್, ಆ ಜೀವಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರ ಬಂಧುಗಳು ನಿಮಗೆ ಗೊತ್ತಿರಲಿ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ದಲಿತರ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಲಪಟಾಯಿಸಿ ಲೋಕಸಭಾ ಚುನಾವಣೆಯಲ್ಲಿ ಆ ಉಪಯೋಗಿಸಿಕೊಂಡು ಇವತ್ತು ಬಳ್ಳಾರಿ ಇರ್ಬೋದು, ಪಕ್ಕದ ಆಂಧ್ರ ಪ್ರದೇಶದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಉಪಯೋಗಿಸಿಕೊಂಡಿದ್ದಾರೆ.
ಒಂದು ವಿಕೆಟ್ ಬಿದ್ದಿದೆಯಲ್ಲ, ಬಿಜೆಪಿ ಹೋರಾಟದ ಫಲವಾಗಿ ಒಂದು ವಿಕೆಟ್ ಬಿದ್ದಿದೆ. ಈಗ ಉಪ್ಪು ತಿಂದವ್ರು ನೀರು ಕುಡಿತಾರೆ. ಈಗಾಗಲೇ DK Shivakumar open ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಇವತ್ತು ನಾಗೇಂದ್ರ ಏನು ಬಂಧಿಸಿದ್ದಾರೆ, ನಾನು ಹೇಳ್ತಾ ಇದ್ದೀನಿ 40 ದಿನ ಆಯ್ತು ರೀ. ಅದೇ ರೇವಣ್ಣನ ಕೇಸಲ್ಲಿ 3 ದಿನದಲ್ಲೇ ಬಂಧಿಸ್ಬಿಟ್ರಿ ಹೋಗಿ. ಅಂದರೆ ಇವರು SIT ಮಾಡಿರೋ ಅಂಥದ್ದೇ ಇದು ಮುಚ್ಚಾಕೋ ಅಂಥದ್ದಕ್ಕೆ. ಇವತ್ತು ED ಅವರು ಯಾಕೆ ಬಂದಿದ್ದಾರೆ ಅಂತ ಕೇಳಿದ್ದಾರೆ DK Shivakumar ಅವರು, ಕಾಂಗ್ರೆಸ್ ಅವರು. ಈ ED ಮತ್ತು CBI ನಿಷ್ಪಕ್ಷವಾದ ತನಿಖೆ ಮಾಡಬೇಕು.
ಅಹಿಂದ ರಾಜಕಾರಣ ಮಾಡಿ ರಾಜಕೀಯ ಅಧಿಕಾರವನ್ನು ದಕ್ಕಿಸ್ಕೊಂಡವರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ದಲಿತರಿಗೆ ಅವ್ರ ಕಣ್ಣೆದುರುಗಡೆಯಲ್ಲಿ ಅವರ ಸರ್ಕಾರದಲ್ಲೇ ಮೋಸ ಮತ್ತು ಅನ್ಯಾಯ ವಂಚನೆ ಆಗ್ತಿರ್ಬೇಕಾದ್ರೆ ಅವ್ರನ್ನ ರಕ್ಷಣೆ ಮಾಡುವ ಪ್ರಯತ್ನ ನೀವು ಮಾಡಿದ್ರಿ. ನಾಗೇಂದ್ರ ಜೊತೆಗೆ ವ್ಯಾವಹಾರಿಕ ಸಂಬಂಧ ಇದೆ. ನಾವು ಈ ಎಲ್ಲ ದಾಖಲೆ ಬಿಡುಗಡೆ ಮಾಡಿದ ಮೇಲೆ SIT ಅವನು ವಶಕ್ಕೆ ತಗೊಂತು ನೆಕ್ಕುಂಟಿ ನಾಗರಾಜನ. 187 ಕೋಟಿ ರೂಪಾಯಿ ದೊಡ್ಡ ಮೊತ್ತದ ಹಗರಣ. ಇಷ್ಟು ಲೂಟಿ ಆದಾಗ CBI ಮತ್ತು ED ಬಾರದೆ ಮಾವ ಬಾವ ಬಂದು ಅವರಿಗೆ ಸನ್ಮಾನ ಮಾಡಲಿಕ್ಕಾಗತ್ತೆ? ಈಗ ನಾನು ಆಗ್ರಹಿಸ್ತೇನೆ, ಪೂರ್ಣ ದಾಖಲೆಗಳನ್ನು CBI ವಶಕ್ಕೆ ಒಪ್ಪಿಸಬೇಕು.
ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ಗಣ್ಯರು ನಮ್ಮ ಜೊತೆಗಿರ್ತಾರೆ. ನಮ್ಮ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ರಮೇಶ್ ಬಾಬು ಅವರು ಕಾಂಗ್ರೆಸ್ನಿಂದ, ದೇವರಾಜ್ ಅವರು JDSನಿಂದ, ಅಶ್ವಥ್ ನಾರಾಯಣ ಅವರು BJPಯಿಂದ ಇದ್ದಾರೆ. ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದು ಕ್ವಿಕ್ ರಿಯಾಕ್ಷನ್ ಪ್ರಶಾಂತ್ ತಗೊಂಡು ಮುಂದೆ ಹೋಗ್ತೀನಿ. ಪ್ರಶಾಂತ್, ಇನ್ನೆವಿಟೇಬಲ್ ರೀ, ಇವತ್ತೆಲ್ಲ ನಾಳೆ ಆಗಬೇಕಾಗಿತ್ತು, ಇವತ್ತು EDA ಮಾಡಿದೆ ಅಷ್ಟೇ. ಯಾವುದೇ ಕ್ಷಣದಲ್ಲಿ ಯಾವುದೇ ಕ್ಷಣದಲ್ಲಿ ಅಂತಿದ್ವಿ. 40 hours of continuous interrogation ನಂತರ ವಶಕ್ಕೆ ತಗೊಂಡಿದ್ದಾರೆ. ಈಗ ದದ್ದಲ್ರನ್ನು ವಶಕ್ಕೆ ಪಡೆಯೋದಕ್ಕೆ ಕಾಯ್ತಾ ಇದ್ದಾರಂತೆ.
ಅಜಿತ್, ನನಗನ್ಸುತ್ತೆ ರಾಜ್ಯ ಸರ್ಕಾರವೇ SITಯಿಂದ ತನಿಖೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾಗೇಂದ್ರರನ್ನು ಮತ್ತು ದದ್ದಲ್ರನ್ನು ತುಂಬ ಬೇಗನೆ ವಿಚಾರಣೆಗೊಳಪಡಿಸಿದರೆ ಇವತ್ತು ಕಾಂಗ್ರೆಸ್ ಒಂದು ಆರೋಪ ಮಾಡುವ ಸ್ಥಿತಿಯಲ್ಲಿರ್ತಾ ಇತ್ತು.
ಎಸ್, ಕರೆಕ್ಟ್.
ಇವತ್ತು ಕಾಂಗ್ರೆಸ್ ಒಂದು ರಾಜಕೀಯ ಪ್ರೇರಿತ ಅಂತಕ್ಕಂಥ ಆರೋಪ ಮಾಡ್ತಾಯಿದ್ರು ಕೂಡ ಅದಕ್ಕೆ ತುಂಬ ಟ್ರ್ಯಾಕ್ಷನ್ ಸಿಗುತ್ತಾ ಅಂತಕ್ಕಂಥದ್ದು ಪ್ರಶ್ನಾರ್ಥಕ.
ಎಸ್
ಯಾಕಂದರೆ ಒಂದು 20-22 ದಿನಗಳ ಕಾಲ ಮಂತ್ರಿಯ ವಿಚಾರಣೆಯನ್ನು ನಡೆಸದೆ ಕೊನೆಯ ಕ್ಷಣದಲ್ಲಿ ವಿಚಾರಣೆಯನ್ನು ನಡೆಸಿ ಈಗ ED ಅದರಲ್ಲಿ ಮಧ್ಯಪ್ರವೇಶಿಸಲಿಕ್ಕೆ SITಯೇ ದಾರಿ ಮಾಡಿಕೊಟ್ಟಂತಾಗಿದೆ ಅಂತ ನನಗನ್ಸುತ್ತೆ.
ಎಸ್ ಅಲ್ವಾ ಸರ್? SITಗೆ ಒಂದು ಫ್ರೀ ಹ್ಯಾಂಡ್ ಕೊಟ್ಟು ಅವರು ಇದು ಯಾವತ್ತೂ ಆಗಬೇಕಾಗಿದ್ದಿದೆ. SIT ಕಡೆಯಿಂದನೇ ಆಗಿಬಿಟ್ಟಿದ್ರೆ ಕಾಂಗ್ರೆಸ್ ಒಂದು ಮುಜುಗರದಿಂದ ತಪ್ಪಿಸಿಕೊಳ್ತಾ ಇತ್ತು ಅಂತ.
Utterly wrong. ಕರ್ನಾಟಕದ ಇತಿಹಾಸದಲ್ಲಿ ಮೊದಲನೇ ಸಲ ಒಂದು ಪ್ರಕರಣವನ್ನು ಮೂರು ತನಿಖಾ ಸಂಸ್ಥೆಗಳು ಮಾಡ್ತಾ ಇರ್ತಕ್ಕಂಥದ್ದು. ಮೊದಲನೇದಾಗಿ ಮೇ 26 ಚಂದ್ರಶೇಖರ್ ಅವರು ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ನಂತರ ಇದೆಲ್ಲ ಪ್ರಕರಣ ಆಚೆ ಬಂದಿರತಕ್ಕಂಥದ್ದು.
ಹೌದು.
ಆಗಿರ್ತಕ್ಕಂಥ ಬೆಳವಣಿಗೆ ಅಥವಾ ಆಗಿರ್ತಕ್ಕಂಥ ಅಪರಾಧನ ನಾನು ಸಮರ್ಥನೆ ಮಾಡೋಕ್ಕೆ ಇಲ್ಲಿ ಕೂತಿಲ್ಲ. ಪ್ರಶ್ನೆ ಇರ್ತಕ್ಕಂಥದ್ದು ಅದಾದ ನಂತರ ನಾವು ಕರ್ನಾಟಕದಲ್ಲಿ ಸಂಪ್ರದಾಯವನ್ನು ಪಾಲನೆ ಮಾಡ್ಕೊಂಬಂದಿರ್ತಕ್ಕಂಥದ್ದು, ಯಾವುದೇ ಮಂತ್ರಿ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ತನಿಖೆಗೆ ಪೂರಕವಾಗಿ ಪಾರದರ್ಶಕವಾದ ತನಿಖೆ ಆಗಲಿಲ್ಲ ಕಾರಣಕ್ಕೆ ಯಾರು ಅಧಿಕಾರದಲ್ಲಿರ್ತಾರೆ ಅವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ಒಂದು ಸಾಮಾಜಿಕ ಒಂದು ವಾಯ್ಸ್, ಪಬ್ಲಿಕ್ ವಾಯ್ಸ್. ಅದಕ್ಕೆ ಪೂರಕವಾಗಿ ಇದು ಚಂದ್ರಶೇಖರ್ ಅವರ ನಿಧನದ ನಂತರ ಬಂದಂಥ ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾಗೇಂದ್ರರವ್ರ ಜೊತೆ ಮಾತುಕತೆ ಮಾಡಿ ಅವರ ರಾಜೀನಾಮೆಯನ್ನು ಪಡ್ಕೊಂಡ್ರು. ಇದು ಮೊದಲನೇ ಹಂತ. ಅದಾದಮೇಲೆ ಸ್ಟೇಟ್ ಗೌರ್ಮೆಂಟು SITನ ಫಾರ್ಮ್ ಮಾಡಿದ್ದಾರೆ. SIT ಅವರು ತನಿಖೆಯನ್ನು ಮಾಡ್ತಾಯಿದ್ದಾರೆ. ಸುಮಾರು 13 ಜನನ ಬಂಧನ ಮಾಡಿದ್ದಾರೆ ಈಗಾಗಲೇ. ಮತ್ತು SITನೂ ಸಹ ಅವರಿಗೆ ನೋಟಿಸನ್ನು ಕೊಟ್ಟು ಅವ್ರನ್ನ ತನಿಖೆಗೆ ಕಳೆದ 2 ದಿನಗಳಲ್ಲಿ ಒಳಪಡಿಸಿದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು ಹಣ ಒಂದು I think if I am correct more than 20 crores ರಿಕವರಿನೂ
30 crores, 30 ಕೋಟಿ.
ಮಾಡಿದ್ದಾರೆ. ಸೊ SIT ಏನು ಒಂದು ಕೆಲಸವನ್ನು ಮಾಡಬೇಕು ಮಾಡ್ತಾಯಿದ್ದಾರೆ. ಈ ಮಧ್ಯೆ ಮನಿ ಲಾಂಡ್ರಿಂಗ್ ಅಡಿನಲ್ಲಿ ED ಅವರು ಎಂಟ್ರಿ ಆಗಿರ್ತಕ್ಕಂಥದ್ದು, ಮತ್ತು ಇನ್ನೊಂದು ನ್ಯಾಷನಲೈಸ್ಡ್ ಬ್ಯಾಂಕ್ ಏನಿದೆ ಅವರು 5 ಕೋಟಿಗಿಂತ ಜಾಸ್ತಿ ಅವ್ಯವಹಾರ ಆಗಿರೋದ್ರಿಂದ ಅವರು ಸುಮೋಟೋ ಕಾನೂನು ಅವಕಾಶ ಇರೋದ್ರಿಂದ CBIಗೆ ಅವರು ರೆಫರ್ ಮಾಡಿದ್ದಾರೆ. Nothing wrong in that. But ಇಲ್ಲಿ EDರವರು ಆಗಿರ್ತಕ್ಕಂಥದ್ದು ಮನಿ ಲಾಂಡ್ರಿಂಗ್ ಎಷ್ಟು they have to establish. Money laundering establish ಮಾಡೋದು ಖಂಡಿತ they are at liberty, let them proceed. ಆದರೆ ಇಲ್ಲಿ ಅನೇಕ ಪ್ರಕರಣಗಳು, not only Nagendra ಪ್ರಕರಣ, ಹಿಂದಿನ ನಾನು ಏನೋ ಕೌಂಟ್ರ್ ಮಾಡಬೇಕು, ಅಲಿಗೇಷನ್ ಮಾಡಬೇಕಂತ ಮಾಡ್ತಾ ಇಲ್ಲ. EDಯ ನಡವಳಿಕೆಗಳು ಭಾಳಷ್ಟು ಅನುಮಾನಾಸ್ಪದವಾಗಿದೆ. ಹಿಂದೆ ಯಡಿಯೂರಪ್ಪನವರ ಒಬ್ಬ ಮನೇಲಿದ್ದಂಥವನು ಯಾರೋ, he was in KSRTC employee, ಅವನ ಮನೆ ರೈಡಾಗಿ ಅವನದು ದುಡ್ಡೆಲ್ಲ ರಿಕವರಿ ಮಾಡಿದ್ದು ಕೇಸ್ ಏನಾಯ್ತು ಅಂತ ಇವತ್ತಿನವರೆಗೂ ಮಾಹಿತಿ ಇಲ್ಲ. ಇಡಿನೇ ರೇಡ್ ಮಾಡಿದ್ದು, ಇಡಿನೇ ಹಣ ರಿಕವರಿ ಮಾಡಿದ್ದು, ಕೋರ್ಟ್ ಕಟ್ಟಲೆ ಹಣವನ್ನು ನಗದನ್ನು ತಗೊಂಡ್ರು, ಎಲ್ಲ ಮಾಡಿದ್ರು. ಇವತ್ತಿನವರೆಗೂ what is the progress? So ಇಲ್ಲಿರ್ತಕ್ಕಂಥದ್ದು ತನಿಖಾ ಸಂಸ್ಥೆಗಳು, ಅದು ED ಆಗಲಿ, SIT ಆಗಲಿ, CBI ಆಗಲಿ, ಪಾರದರ್ಶಕವಾಗಿರ್ಬೇಕು. ಬಿಟ್ಟರೆ ಒಂದು ಪಕ್ಷದ ಪರವಾಗಿ ಕೆಲಸ ಮಾಡೋಂಥದ್ದನ್ನ ಕೈ ಬಿಡಬೇಕು. ನಾಗೇಂದ್ರ ಅವರ ವಿಚಾರದಲ್ಲಿ ನಾವು ಖಂಡಿತ ಅವ್ರು ತನಿಖೆ ಮಾಡ್ತಾ ಇರ್ತಕ್ಕಂಥದ್ದೇ, ಮತ್ತೊಂದಕ್ಕೆ ನಮ್ಮದು ಆಕ್ಷೇಪಣೆ ಇಲ್ಲ. ಆಕ್ಷೇಪಣೆ ಇರ್ತಕ್ಕಂಥದ್ದು ಇದೇ ಥರದ ತನಿಖೆಗಳನ್ನ BJP ವಿರುದ್ಧ ಯಾಕೆ ಮಾಡ್ತಾ ಇಲ್ಲ EDರವರು? ಅದಕ್ಕೆ ಅವರು ಉತ್ತರ ಕೊಡಬೇಕಾಗಿದೆ ಸಾರ್ವಜನಿಕವಾಗಿ. ಯಾಕೆಂದರೆ ಸ್ವತಂತ್ರ ಸಂಸ್ಥೆಗಳೇನಿದ್ದಾವೆ, ED ಆಗಲಿ, CBI ಆಗಲಿ, ಇನ್ಕಮ್ ಟ್ಯಾಕ್ಸ್ ಆಗಲಿ, ಒಂದು ಪಕ್ಷದ ಅಣತಿಯ ಮೇರೆಗೆ ಕೆಲಸ ಮಾಡೋಂಥದ್ದನ್ನು ಕೈ ಬಿಡಬೇಕು. ನಾವು ಇವತ್ತು ವಾಲ್ಮೀಕಿ ಹಗರಣದಲ್ಲಿ ಆಗಿರ್ತಕ್ಕಂಥದ್ದನ್ನ
ಆ ಎಲ್ಲ ಕೇಸ್ಗಳನ್ನು ತಾವು ರೀಓಪನ್ ಮಾಡಿಸ್ಬೋದಲ್ವಾ ರಾಜ್ಯ ಸರ್ಕಾರ ತಮ್ಮದಿದೆ?
ರಾಜ್ಯ ಸರ್ಕಾರ ಹೆಂಗೆ ಬರ್ತದೆ? ED is not under the
no ಇಲ್ಲಿ ಸರ್ ರೀಓಪನ್ ಅಂದ್ರೆ ನೀವು ಆಯ್ತು ಇಡಿ ಪಾಡಿಗೆ ಇಡಿ ಮಾಡ್ಕೊಂಡು ಹೋಗುತ್ತೆ, ಇದನ್ನು ಇಡಿ ಒಂದೇ ಮಾಡುತ್ತಾ? ಈಗ ಈ ಪ್ರಕರಣದಲ್ಲಿ ED CBI ಅಷ್ಟೇ ಮಾಡ್ತಿದೆಯಾ, SITನೂ ಮಾಡ್ತಾ ಇದೆಯಪ್ಪ?
no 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 ಇಲ್ಲ ಇಲ್ಲ, ಅದು ಆ ಪ್ರಕರಣ ಮನಿ ಲಾಂಡ್ರಿಂಗ್ ಅಡಿಯಲ್ಲಿ ರಿಜಿಸ್ಟರ್ ಮಾಡೋಕ್ಕೆ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ಗೆ there is no powers at all.
ಪಾರ್ಲಲ್ಲಿ ನಾನು ಹೇಳೋದು.
Money ಲಾಂಡ್ರಿಂಗಲ್ಲಿ register ಆಗೋಂಥದ್ದು central government ಮಾಡಿರ್ತಕ್ಕಂಥ ಆ್ಯಕ್ಟಲ್ಲಿ ಇಡಿಗೆ ಮಾತ್ರ ಪವರ್ಸ್ ಇರ್ತಕ್ಕಂಥದ್ದು. ಆ ಮನಿ ಲಾಂಡ್ರಿಂಗ್ ಆ್ಯಕ್ಟಲ್ಲಿ ಇಲ್ಲಿ ಬರೋದಿಲ್ಲ. ಕರಪ್ಷನ್ ಆ್ಯಕ್ಟಲ್ಲಿ ಪ್ರಾವಿಷನ್ ಇದೆ, ಮತ್ತೊಂದಿದೆ, ಮನಿ ಲಾಂಡ್ರಿಂಗ್ ಬರೋದಿಲ್ಲ. It is a special act enacted by the central government. ಇಲ್ಲಿ ಇಡಿರವರು ಆಯಿತು, ಈ ವಾಲ್ಮೀಕಿ ಹಗರಣದಲ್ಲಿ ನೀವು ಪೊಲಿಟಿಕಲ್ ಕಾರಣಕ್ಕೆ ಮಾಡ್ತೀರಾ, ಮತ್ತೊಂದೇ ಮಾಡ್ತೀರಾ, ಒಂದು ಕಡೆ ಇರಲಿ, ನಾವೇನನ್ನು ಬೇಡ ಅಂತ ಹೇಳೋದಿಲ್ಲ, let them do. ಹಳೆ ಪ್ರಕರಣಗಳು ಏನಕ್ಕೆ ನೀವು ಸೈಡ್ಲೈನ್ ಮಾಡಿದ್ದೀರಾ? See, it is very interesting. ಅಲ್ಲಿ ನೂರಾರು ಕೋಟಿ ಆಗಂತ ಬಿಡ್ತೀರಾ, ಇಲ್ಲಿ ಈ ಹಗರಣದಲ್ಲಿ ಮಾಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ಈ ಹಗರಣದಲ್ಲೂ ಮಾಡಿ, ಅದನ್ನೇನಕ್ಕೆ ಮಾಡ್ತಾ ಇಲ್ಲ ಅಂತ ಉತ್ತರ ಕೊಡಬೇಕಲ್ಲ ಜನಕ್ಕೆ ನೀವು. ಈಗ
ಸೊ ಹಗರಣ ನಡೆದಿದೆ ಅನ್ನೋ ವಿಷಯದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ತಮ್ಮದಿಲ್ಲ.
ನಾನು ಹಗರಣದ ಈಗ ಸಿ ಕಾಂಗ್ರೆಸ್ ಪಾರ್ಟಿ it self ಹಗರಣದ ಪಾರದರ್ಶಕ ತನಿಖೆ ಆಗಬೇಕು ಅಂತೇಳಿ ಸಿದ್ದರಾಮಯ್ಯನವರು, DK Shivakumar ಅವರು ನೇರವಾಗಿ ಹೇಳಿದ್ರು, ಫಸ್ಟ್ you resign ಅಂತೇಳಿ, ನೀವು ಮಂತ್ರಿಯಾಗಿ ದುರುಪಯೋಗ ಮಾಡ್ಕೋಬಾರ್ದು ಅಂತೇಳಿ.
ಹಾಂ ಹ್ಞೂ
ನಾವು ಹಿಂದೆ ಹೋರಾಟ ಮಾಡಿದ್ದು ಜನಾರ್ದನ್ ರೆಡ್ಡಿದು ಸುಮಾರು 20,000 ಕೋಟಿ ಹಗರಣದಲ್ಲಿ ಸಂತೋಷ್ ಹೆಗ್ಡೆ ಅವರು ರಿಪೋರ್ಟ್ ಕೊಟ್ಟಾಗ ಲೋಕಾಯುಕ್ತಕ್ಕೆ ಅನುಗುಣವಾಗಿ ನಾವೇ ಹೋರಾಟ ಮಾಡೋದು, ರಾಜೀನಾಮೆ ಕೊಡಬೇಕಂತೇಳಿ. ಆಮೇಲೆ ಕೊಟ್ಟರು Janardhan Reddy, ಈ was the cabinet ಮಿನಿಸ್ಟರಿಂದ BJP government. ಆ ಸಂದರ್ಭ ಬೇಡ ಅಂತೇಳಿ ಸಿದ್ದರಾಮಯ್ಯನವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು, ರಾಜೀನಾಮೆ ಕೊಡಿ ಅಂತೇಳಿ. Yes resigned. Let them do the enquiry, whatever it is. Money laundering ಆಗಿದ್ದರೆ ಮಾಡಲಿ, ಅದಕ್ಕೇನು ನಮ್ಮದು ತಕರಾರಿಲ್ಲ. ತಕರಾರು ಇರ್ತಕ್ಕಂಥದ್ದು BJP ಆರೋಪಿತರಿರ್ತಕ್ಕಂಥ ಪ್ರಕರಣಗಳಲ್ಲಿ ಏನಕ್ಕೆ ಸುಮ್ಮನೆ ಇದ್ದೀರಾ?
ರಮೇಶ್ ಬಾಬು, ತನಿಖೆ ನಡೆಸ್ತಾ ಇರುವ SITಗೆ ಎಷ್ಟರ ಮಟ್ಟಿಗೆ ಫ್ರೀ ಹ್ಯಾಂಡ್ ಇದೆ ಅನ್ನೋದೇ ಪ್ರಶ್ನೆ ಈಗ.
ಇಲ್ಲ, ಅದು ಏನಂದ್ರಪ್ಪ,
ಈಗ ED
CBI ಮತ್ತು ED ಕೇಂದ್ರ ಸರ್ಕಾರದ ಕೈಗೊಂಬೆಗಳು, ಎರಡು ತನಿಖಾ ಏಜೆನ್ಸಿಗಳು ಹೈಪರ್ ಆಕ್ಟಿವ್ ಆಗಿವೆ.
ಹಾಂ ಹ್ಞೂ
ಇಲ್ಲಿ SIT inactive ಆಗಿದೆ. ಆ ಕಾರಣದಿಂದ EDಯ ಅರೆಸ್ಟ್ಗಳನ್ನು ನಾನು ಅದಕ್ಕೆ ಹೇಳಿದೆ, ಒಂದು ಪರ್ಸೆಪ್ಷನ್ ಬಿಲ್ಡ್ ಮಾಡುವಲ್ಲಿ ರಾಜ್ಯ ಸರ್ಕಾರ ಸೋತು ಹೋಯಿತು. ಯಾಕಂದರೆ ದದ್ದಲ್ ಮತ್ತು ನಾಗೇಂದ್ರರನ್ನು ಸರಿಯಾಗಿ ವಿಚಾರಣೆ ಮಾಡಿದರೆ
40 ದಿವಸ ಬೇಕಾಯಿತು ಸರ್ ಅವ್ರು ನೋಟಿಸ್ ಕೊಟ್ಟು ವಿಚಾರಣೆ ಕರೆಯೋದಕ್ಕೆ, 40 ದಿವಸ.
ಹೌದು,
ಆ ಹರೀಶ್ ಅಂತ ಮತ್ತು ಇನ್ನೊಬ್ಬರು ದೇವೇಂದ್ರಪ್ಪ ಅಂತ, ನಾಗೇಂದ್ರ ಅವರ PA ಮತ್ತು PS ಅವ್ರು ಇಲ್ಲೇ ಓಡಾಡ್ಕೊಂಡಿದ್ರಪ್ಪ. SIT ಅವರು ಕರಿಬಹುದಾಗಿತ್ತು, ED ಅವರೇ ಬಂದು ಕರಿಬೇಕು ಅವ್ರನ್ನ ವಿಚಾರಣೆಗೆ.
ನಾನು ಸಿ ನಿಮ್ಗೆ ಅದನ್ನೇ ನಾನು ಭಾಳ ಸ್ಪಷ್ಟವಾಗಿ ಹೇಳಿದೆ. ED ವ್ಯಾಪ್ತಿ ಬೇರೆ, ಅಂದರೆ ಮನಿ ಲಾಂಡ್ರಿಂಗ್ ವ್ಯಾಪ್ತಿನಲ್ಲಿ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. SIT ಅವರು FIR register ಮಾಡಿ ಅದ್ರ ಮೇಲೆ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು, ಅವ್ರ investigation is separate. Money laundering ಆ್ಯಕ್ಟಲ್ಲಿ SIT ಅವ್ರು ಮಾಡೋದು
ಅಂದರೆ ತಾವು ಹೇಳೋದು ಹರೀಶ್ ಮತ್ತು ದೇವೇಂದ್ರಪ್ಪ ಅವ್ರನ್ನ ಕರೆಸೋ ಅಧಿಕಾರ SITಗೆ ಇರಲಿಲ್ಲ ಅಂತ ಏನಾದ್ರು ಹೇಳ್ತಾ ಇದ್ದೀರಾ?
ಖಂಡಿತ ಇದೆ, ಖಂಡಿತ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಮತ್ತೆ ಮತ್ತೆ
ಸಿ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಮನಿ ಲ್ಯಾಂಡಿಂಗ್ ಆ್ಯಕ್ಟಲ್ಲಿ SIT ಅವರು ಎನ್ಕ್ವೈರಿ ಮಾಡೋದಕ್ಕೆ ಅವಕಾಶಗಳಿಲ್ಲ. If at all there is a any evidence under the provision of money laundering act, SIT suo motu refer ಮಾಡ್ತಾರೆ EDಗೆ. ಸಿ, EDನವರೇ ಮತ್ತೆ ಎನ್ಕ್ವೈರಿ ಮಾಡಬೇಕು.
ರಮೇಶ್ ಬಾಬು ಅವರೇ, SIT ವಿಚಾರಣೆ ಮಾಡ್ತಾ ಇರೋದು ಚಂದ್ರಶೇಖರನ್ ಆತ್ಮಹತ್ಯೆ ಪ್ರಕರಣ ಅಂತಲೇ ಇಟ್ಕೊಳ್ಳೋಣ. ಆತ್ಮಹತ್ಯೆ ಪ್ರಕರಣದಲ್ಲಿ ಆಗಿರುವ ಅಷ್ಟು ಬೆಳವಣಿಗೆಗಳ ತನಿಖೆ ವ್ಯಾಪ್ತಿಗೆ ಬರ್ಬೇಕಾ?
No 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 no
jurisdiction ಜಾಸ್ತಿ ಇದೆ SIT.
ಜುರಿಸ್ಡಿಕ್
No, I am sorry. ಅದು UDR ಪ್ರಕರಣದಲ್ಲಿ ಕೇಸ್ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಒಂದು ಕಡೆ. ಇನ್ನೊಂದು ಇಲ್ಲೇನಾಗಿದೆ, ಕಾರ್ಪೊರೇಷನಲ್ಲಿ ಕಂಪ್ಲೇಂಟ್ ತಗೊಂಡು ಇದೊಂದು FIR ಮಾಡಿ ಮತ್ತೆ ಇದನ್ನು SIT ಅವರು ಸ್ಪೆಷಲ್ ಪ್ರಾವಿಷನಲ್ಲಿ they are doing the enquiry. ಖಂಡಿತ ಅವ್ರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಸೊ ಇನ್ನು 40 ದಿವಸದಲ್ಲಿ ಏನು ಎನ್ಕ್ವೈರಿನೇ ಆಗಿಲ್ವಾ? ಏನು ಅವ್ರೇನು ಸುಮ್ಮನೆ ಕೂತಿದ್ದಾರೆ SIT ಅವರು?
Beating around the bush ಅಂತಾರೆ ರಮೇಶ್ ಬಾಬು ಅವರೇ, ಬೀಟಿಂಗ್ ಅರೌಂಡ್ the bush ಅಂತಾರೆ ಅದಕ್ಕೆ.
No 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 ಒಂದು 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 No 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 I am sorry.
ನಾನು Officially Nagendra ಅವ್ರ ಜೊತೆಗಿದ್ದಂಥ ಯಾರಿಗೆ ನೋಟಿಸ್ ಕೊಡ್ತು? ಅಫಿಷಿಯಲಿ ದದ್ದಲ್ ಜೊತೆಗಿದ್ದಂಥ ಯಾರಿಗೆ SIT notice ಕೊಡ್ತು?
ಏನು ನಿಮಗೆ SIT ಅವ್ರ ಕಸ್ಟಡಿ ನಿಮಗೆಲ್ಲ ಡಾಕ್ಯುಮೆಂಟ್ ನಿಮ್ಮ ಮುಂದೆ ಇಟ್ಟಿದ್ದಾರಾ?
ಯಾರು? ಅರೆ ನೋಟಿಸ್ ಯಾರಿಗೆ ಕೊಟ್ಟಿದ್ದಾರೆ? ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಗೊತ್ತಿಲ್ವಾ?
ಅರೆ ರೇ, ಇದು ಇನ್ವೆಸ್ಟಿಗೇಷನ್ ರೇ ಇದು ಇನ್ವೆಸ್ಟಿಗೇಷನ್ನು. ಸಿ, ಅವ್ರು ಇನ್ವೆಸ್ಟಿಗೇಷನ್ ಏನು ಮಾಡಿದ್ರೆ ಅವ್ರು ಹೇಳಬೇಕು, not Ajit ಹನುಮಕ್ಕನವ್ರು, not Ramesh Babu.
ಯಾರನ್ನ ಅರೆಸ್ಟ್ ಮಾಡಿದಾರೆ, ಯಾರನ್ನ produce ಮಾಡಿದಾರೆ, ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ವಾ ನಮಗೆ?
No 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 ಅರೆಸ್ಟ್ ಮಾಡೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನೀವು ನೋಟಿಸ್ ವಿಷಯ ಕೇಳ್ತಾ ಇದ್ದೀನಿ.
ಕೊಟ್ಟಿದ್ದಾರಾ ನೋಟಿಸು?
ಏನು ಕೊಟ್ಟಿಲ್ಲ ಅಂತ ನೀವು ಹೆಂಗೆ ಹೇಳ್ತೀರಾ? How you can say? Who said you? Who told you? See, investigation authority no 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 ದಯಮಾಡಿ ನೋಡಿ.
Ramesh Babu ಅವರೇ, ಜರ್ನಲಿಸಮ್ ಮಾಡ್ತಾ ಇದ್ದೀವಿ ನಾವು, ಜರ್ನಲಿಸಮ್. ಈಗ ನನಗೆ ಯಾರು ಹೇಳಿಲ್ಲ ಸರ್, ಹೇಳ್ತೀನಿ ಕೇಳಿ, ಯಾರು ಹೇಳಿಲ್ಲ ನನಗೆ.
ನೀವು
ದೇವೇಂದ್ರಪ್ಪ ಅವ್ರ ಮನೆ ಸರ್ಚ್ ಮಾಡೋದಕ್ಕೆ ಸರ್ಚ್ ವಾರೆಂಟ್ ಅನ್ನು ಕೋರ್ಟ್ನಿಂದ ತಗೊಂಡಿದ್ದಾರೆ, ಬಟ್ ಸರ್ಚ್ ಮಾಡಬೇಡಿ ಅಂತ ಸರ್ಕಾರದ ಕಡೆಯಿಂದ ಅವರಿಗೆ ಇನ್ಸ್ಟ್ರಕ್ಷನ್ ಇದೆ.
ನೀವು ಜರ್ನಲಿಸಮ್ ಕೆಲಸ ಮಾಡ್ತಿದ್ದೀರಾ, ನಾನು ಆ್ಯಸ್ ಎ ಅಡ್ವೊಕೇಟ್ ಪ್ರವೃತ್ತಿಯಿಂದ ಹೇಳ್ತಾ ಇದ್ದೀನಿ. ಒಬ್ಬ IO ಮಾಡೋ ಕೆಲಸನ we cannot deny it. ಅವ್ನು ಮಾಡಿಲ್ಲ ಅಂತ ಹೆಂಗೆ ಹೇಳ್ತೀರಾ? ಯಾರು ನಿಮ್ಗೆ ಅವ್ರೇನೋ ಕ್ಲಾರಿಫೈ ಮಾಡಿದ್ದೀರಾ ನಾವು ನೋಟಿಸ್ ಕೊಟ್ಟಿಲ್ಲ ಅಂತೇಳಿ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.